ಚಿಂತಾಮಣಿ ತಾಲೂಕಿನ ಕಸಾಬಾ ಹೋಬಳಿ ಮುನಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಏಳು ಸ್ಥಾನಗಳು ಜೆಡಿಎಸ್ ಬೆಂಬಲಿಗರು ಗೆಲ್ಲೋದರ ಮೂಲಕ ಮೇಲುಗೈ ಸಾಧಿಸಿ ಕಾಂಗ್ರೆಸ್ ಬೆಂಬಲಿಗರಿಗೆ ಹಿನ್ನಡೆ ಉಂಟು ಮಾಡಿದ್ದಾರೆ. ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾದ ಮುನಿವೆಂಕಟರೆಡ್ಡಿ, ಸುಬ್ರಹ್ಮಣಿ, ವಿಶ್ವನಾಥ್, ಶ್ರೀನಿವಾಸ್, ಗೋವಿಂದಪ್ಪ, ದೇವರಾಜ್, ರತ್ನಮ್ಮ ಭರ್ಜರಿ ಗೆಲುವು ಸಾಧಿಸಿದ್ದು, ಕಾಂಗ್ರೆಸ್ ಪಕ್ಷದ ಬೆಂಬಲಿಗರಾದ ರವೀಂದ್ರ, ಮಂಜುನಾಥ್, ಮುನಿ ಅಂಜನಪ್ಪ, ವೆಂಕಟೇಶ್, ಸರಸ್ವತಮ್ಮ ಗೆದ್ದಿದ್ದಾರೆ. ಈ ಸಂದರ್ಭದಲ್ಲಿ ಎ ನಾರಾಯಣಸ್ವಾಮಿ, ಶ್ರೀನಿವಾಸ್, ವೆಂಕಟೇಶಪ್ಪ, ಮುನಿನಾರಾಯಣಪ್ಪ, ಅಶ್ವಥ್ ರೆಡ್ಡಿ, ಅಂಜನಪ್ಪ, ವೆಂಕಟೇಶ್, ಗೆಂಕಿರೆಡ್ಡಿ, ರಾಘವೇಂದ್ರ, ಆಂಜನೇಯ, ಎಚ್ ನಾರಾಯಣಸ್ವಾಮಿ, ದೇವರಾಜ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮುನಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆ, ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಏಳು ಜನ ಆ, ವಿಜಯಶಾಲಿಗಳಾಗಿದ್ದೀವಿ. ಇನ್ನೂ ಎರಡು ಸ್ಥಾನ ಬರಬೇಕಾಗಿತ್ತು. ದುರಾದೃಷ್ಟವಶಾತ್ ಒಂದು ಸೀಟು, ಒಂದು ಓಟು ಮೂರು ಓಟಲ್ಲಿ ಇನ್ನೂ ಮೂರು ಸೀಟು ಹೋಗಿದೆ. ಈ ಹಿಂದಿನ ಆಡಳಿತಾವಧಿಯಲ್ಲಿ ಆ, ನಡೆದಂಥ ಆ, ಅಲ್ಲ, ಹಿಂದೆ ನಡೆದಂಥ ಅವ್ಯವಹಾರ ಮಾಡಿದ್ದಕ್ಕೆ ಅವರ ಪೂರ್ತಿ ಏ, ಕಾಂಗ್ರೆಸ್ ಪಕ್ಷದ ಬಣವನ್ನು ಧೂಳಿಪಟ ಮಾಡಿ ಇವತ್ತು ನಮ್ಮನ್ನು ಜೈಬೇರಿಗಳಾಗಿ ಮಾಡಿದಂಥ ನಮ್ಮ ಗ್ರಾಮಸ್ಥರಿಗೂ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಷೇರುದಾರರಿಗೂ ಹಾಗೂ ಪರೋಕ್ಷವಾಗಿ ನಮ್ಮನ್ನು ಬೆಂಬಲಿಸಿದ ಎಲ್ಲ ಗ್ರಾಮದ.
ಲೋಪದೋಷಗಳನ್ನು ಸರಿಪಡಿಸ್ಕೊಂಡು.
ಸಂಘ ನಿಯಮಿತ ಮುನಗನಹಳ್ಳಿ ಚಿಂತ ಚಿಂತಾಮಣಿ ತಾಲೂಕು. ಇದಕ್ಕೆ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚುನಾವಣೆ ನಡೆದು ಈ ಕೆಳಕಂಡ ಅಭ್ಯರ್ಥಿಗಳು, ನಾನು ಹೇಳ್ತೀನಿ ಹೆಸರು, ಅವರು ಮುಂದಿನ ಐದು ವರ್ಷಗಳ ಅವಧಿಗೆ ಆಯ್ಕೆಯಾಗಿದ್ದರು ಎಂದು ತಿಳಿಸ್ತಾ ಇದ್ದೀನಿ. ಸುಬ್ರಹ್ಮಣಿ ಎಂ ಮುನಿಯಪ್ಪ ಸಾಮಾನ್ಯ ಸ್ಥಾನದಿಂದ, ವಿಶ್ವನಾಥ ಸಿ ಚನ್ನಕೇಶವ ರೆಡ್ಡಿ ಸಾಮಾನ್ಯ ಸ್ಥಾನದಿಂದ, ಶ್ರೀನಿವಾಸ ಮುನಿವೀರಪ್ಪ ಸಾಮಾನ್ಯ ಸ್ಥಾನದಿಂದ, ಗೋವಿಂದಪ್ಪ ವಿ ವೆಂಕಟಸ್ವಾಮಿ ಸಾಮಾನ್ಯ ಸ್ಥಾನದಿಂದ, ದೇವರಾಜ ಕೆ ಕೃಷ್ಣಪ್ಪ ಸಾಮಾನ್ಯ ಸ್ಥಾನದಿಂದ, ರವೀಂದ್ರ ಎಸ್ ಸುಬ್ಬಣ್ಣ ಸಾಮಾನ್ಯ ಸ್ಥಾನದಿಂದ, ಮಂಜುನಾಥ್ ಎಂ ಎನ್ ನಾರಾಯಣಸ್ವಾಮಿ ಸಾಮಾನ್ಯ ಸ್ಥಾನದಿಂದ, ಮುನಿ ಆಂಜಪ್ಪ ಎನ್ ಎ ನಾರಾಯಣಸ್ವಾಮಿ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ, ಪರಿಶಿಷ್ಟ ಪಂಗಡ ಕ್ಷೇತ್ರದಲ್ಲಿ ಯಾವುದೇ ಅಭ್ಯರ್ಥಿ ಇಲ್ಲ, ಖಾಲಿ ಉಳಿದಿದೆ ಆ ಸ್ಥಾನ. ವೆಂಕಟೇಶ ಎನ್ ನಾರಾಯಣಸ್ವಾಮಿ ಹಿಂದುಳಿದ ವರ್ಗ ಎ ಸ್ಥಾನದಿಂದ, ಮುನಿ ವೆಂಕಟರೆಡ್ಡಿ.